ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್. Spardha planner YouTube ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಾ ಬನ್ನಿ ಫ್ರೆಂಡ್ಸ್, ಈಗಾಗಲೇ B M T C ಕಂಡಕ್ಟರ್ಗೆ ಸಂಬಂಧಪಟ್ಟಂತೆ ಎರಡು ಸಾವಿರದ ಐದುನೂರು ಹುದ್ದೆಗಳಿಗೆ ನೋಟಿಫಿಕೇಷನ್ ಆಗಿರುವಂಥದ್ದು ಮತ್ತು Village Accountant ಅಥವಾ ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆಗಳಿಗೆ ಸುಮಾರು ಸಾವಿರ ಹುದ್ದೆಗಳಿಗೆ ನೋಟಿಫಿಕೇಷನ್ ಆಗಿರುವಂಥದ್ದು. ಈ ಎರಡರಲ್ಲೂ ಕೂಡ ಕಲ್ಯಾಣ ಕರ್ನಾಟಕ ಸ್ಥಳೀಯ ವೃಂದ ಮತ್ತು ಮಿಕ್ಕುಳಿದ ವೃಂದ ಅಂತ ಅನ್ನೋದನ್ನು ಕೂಡ ಬೈಫರ್ಗೇಟ್ ಮಾಡಿಯೇ ಕೊಟ್ಟಿದ್ದಾನೆ. ಸೊ ಆ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸುವಾಗ ನೀವು ಹಲವಾರು ವಿಷಯಗಳನ್ನ ಗಮನದಲ್ಲಿ ಇಟ್ಕೊಳ್ಬೇಕಾಗುತ್ತೆ. ಯಾಕೆ ಅಂತಂದರೆ ಈಗಾಗಲೇ ನೀವು ಹಿಂದಿನ ಪ ಜಿ ಪಿ ಟಿ ಈ ವರ್ಷ ಏನು ನೋಡಿ, ಹಿಂದಿನ ವರ್ಷ ಏನು ಇದಾಯಿತು ಫಿಲಪ್ ಮಾಡಿಕೊಂಡ್ರು ಹದಿನೈದು ಸಾವಿರ ಶಿಕ್ಷಕರ ನೇಮಕಾತಿಯಲ್ಲಿ ತುಂಬ ತುಂಬ ಏನು ಹಲವಾರು ಅಂಶಗಳು ಕೋರ್ಟ್ಗೆ ಕೋರ್ಟ್ನ ಮೆಟ್ಟಿಲಿಗೆ ಹೋದವು. ಸೊ ಹಾಗಾಗಿ ಅವೆಲ್ಲದ್ರ ಬಗ್ಗೆ ನೀವು ತಿಳಿದುಕೊಂಡು ಹೇಗೆ ಅರ್ಜಿ ಸಲ್ಲಿಸಬೇಕು, ಮಹಿಳಾ ಅಭ್ಯರ್ಥಿಗಳು ಸ್ಪೆಷಲಿ ಹೇಗೆ ಎಲ್ಲ ಅರ್ಜಿ ಸಲ್ಲಿಸಬೇಕು ಅನ್ನೋದ್ರ ಕುರಿತಾಗಿ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತು ಅರ್ಜಿ ಸಲ್ಲಿಸುವ ಮುಂಚಿತವಾಗಿ ನೀವು ಯಾವೆಲ್ಲ ದಾಖಲಾತಿಗಳನ್ನ ತಯಾರಿಯಲ್ಲಿ ಇಟ್ಕೊಂಡಿರಬೇಕು ಅನ್ನೋದನ್ನು ಸಹ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಸೊ ಯಾರೆಲ್ಲ ಇನ್ನೂ ನಮ್ಮ Spardha planner YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇದೇ ರೀತಿಯ ಮಾಹಿತಿಗಳನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತಾ ಇರ್ತೀನಿ. ಬನ್ನಿ ಫ್ರೆಂಡ್ಸ್, ಹಾಗಾದರೆ ಈ ಸ್ಪೆಷಲಾಗಿ ಇವೆರಡು ನೋಟಿಫಿಕೇಷನ್ಗೆ ಸಂಬಂಧಪಟ್ಟಂತೆ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರವನ್ನು ಯಾರೆಲ್ಲ ಹಿಂದುಳಿದ ವರ್ಗಗಳು ಮತ್ತು S C S T category ಫಸ್ಟ್ನವರು ಯಾರೆಲ್ಲ ಇದ್ದೀರಿ ಅವರು ಕಂಪಲ್ಸರಿ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರವನ್ನು ತೆಗೆದುಕೊಂಡಿರಬೇಕು. ಅದು ಐದು ವರ್ಷದ ಒಳಗಡೆ, ಈ ಅರ್ಜಿ ಸಲ್ಲಿಸುವಾಗ ಐದು ವರ್ಷ. ಇನ್ನು ಕಾಮನ್ನಾಗಿ ಎಸ್ ಸಿ ಎಸ್ ಟಿ ಅವ್ರಿಗೆ ಕಾಮನ್ನಾಗಿ ಲೈಫ್ ಲಾಂಗ್ ಇರುತ್ತೆ ಕಾಸ್ಟಿಂದು, ಬಟ್ ಇನ್ಕಮ್ದು ಮಾತ್ರ ಕಾಮನ್ನಾಗಿ ಅವ್ರದ್ದು ಇನ್ಕಮ್ಮು ಬರಲ್ಲ. ಆದರೆ ಒಂದು ಇದರಲ್ಲಿ ಗಂಭೀರವಾಗಿ ಎಲ್ಲರೂ ಮಾಡ್ಕೊಂಡಿರ್ತೀರಿ, ಮಹಿಳಾ ಅಭ್ಯರ್ಥಿಗಳು ಯಾರೆಲ್ಲ ಇರ್ತೀರಿ ಅವ್ರು ಗಂಭೀರವಾಗಿ ನೀವು ನೋಡ್ಕೊಳ್ಬೇಕಾಗಿರೋದು, ಮದುವೆ ಆಗಿದ್ದರೆ ಕಡ್ಡಾಯವಾಗಿ ನೀವು ಗಂಡಂದೇ ಹಾಕ್ಬಿಡಿ. ಈಗ ತಂದೆದು ಹಾಕಿರೋದು ಏನಾಗಿದೆ ಅಂತಂದರೆ ಸ್ವಲ್ಪ ತಂದೆದ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರವನ್ನು ಹಾಕಿದರೆ ಅವ್ರದ್ದು ಈಗ ಕೋರ್ಟ್ನ ಮೆಟ್ಲೇರಿದೆ, ಸುಪ್ರೀಂ ಕೋರ್ಟ್ನಲ್ಲಿದೆ. ಸೊ ಹಾಗಾಗಿ ನೀವು ಯಾರಾದರೂ ಅರ್ಜಿ ಸಲ್ಲಿಸುವಾಗ ಕಂಪಲ್ಸರಿ ನೀವು ಆ ಗಂಡನ ಆದಾಯ ಪ್ರಮಾಣ ಪತ್ರ, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರವನ್ನು ಸಲ್ಲಿಸಿ. ಆದರೆ ಆಗ ಇಂಟರ್ ಕಾಸ್ಟ್ ಮ್ಯಾರೇಜ್ ಏನಾದರೂ ಆಗಿದ್ದರೆ ಅಲ್ಲಿ ತಂದೆದೇ ಕಾಸ್ಟ್ ಬರುತ್ತೆ, ಬರಲ್ಲ ಅಂತನ್ನಲ್ಲ, ಗಂಡನ ಕಾಸ್ಟ್ ಬರಲ್ಲ ಅಲ್ಲಿ. ಬಟ್ ಇನ್ಕಮ್ ಮಾತ್ರ ಗಂಡಂದು ಹಾಕ್ಲಿಕ್ಕೆ ಸಾಧ್ಯತೆ ಹಾಕ್ಲೇಬೇಕಾಗುತ್ತೆ. ಸೊ ಹಾಗಾಗಿ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರವನ್ನು ಸಲ್ಲಿಸಬೇಕಾದ್ರೆ ಇವೆರಡು ಅಂಶಗಳನ್ನ ಗಮನದಲ್ಲಿ ಇಟ್ಕೊಳ್ಬೇಕಾಗುತ್ತೆ. ಆ್ಯಂಡ್ ಕನ್ನಡ ಮಾಧ್ಯಮ ಮತ್ತು ಗ್ರಾಮೀಣ ಅಭ್ಯರ್ಥಿ ಸರ್ಟಿಫಿಕೇಟು, ಇವು ಎರಡನ್ನು ನೀವು ಈವಾಗಲೇ ಮಾಡಿಸ್ಕೊಂಡು ಇಟ್ಕೊಳ್ಬೇಕು. ನೀವು ಒಂದರಿಂದ ಹತ್ತನೇ ತರಗತಿಯಲ್ಲಿ ಕನ್ನಡ ಮಾಧ್ಯಮ ಮತ್ತು ಗ್ರಾಮೀಣ ಅಭ್ಯರ್ಥಿ ಗ್ರಾಮೀಣ ಅಭ್ಯರ್ಥಿಯಾಗಿ ಗ್ರಾಮೀಣ ಪ್ರದೇಶದಲ್ಲಿ ನೀವು ಅಭ್ಯಾಸ ಮಾಡಿದರೆ ಅದಕ್ಕೆ ಸಂಬಂಧಪಟ್ಟಂಥ ಸರ್ಟಿಫಿಕೇಟ್ನ ನೋಟಿಫಿಕೇಷನ್ ಒಳಗಡೆನೆ ಕೊಟ್ಟಿದ್ದಾನೆ. ಸೊ ಆ ಸರ್ಟಿಫಿಕೇಟ್ಗಳನ್ನ ತೆಗೆದುಕೊಂಡು ನೀವು ನಿಮ್ಮ ಶಾಲೆಯಲ್ಲಿ ಎಲ್ಲೆಲ್ಲಿ ಓದಿರಿ, ಅಭ್ಯಾಸ ಮಾಡಿದಿರಿ, ಸೊ ಅಲ್ಲಿ ನೀವು ಹೋಗಿ ಆ ಸರ್ಟಿಫಿಕೇಟ್ನ ಫಿಲಪ್ ಮಾಡಿಕೊಂಡು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಹತ್ರ ರುಜುವಾತು ಮಾಡಿಸ್ಕೊಂಡು ಡೇಟು ಅಪ್ಲಿಕೇಶನ್ ಎಂಡ್ ಆಗೋ ಡೇಟ್ ಒಳಗಡೆನೇ ಇರಬೇಕು. ಇದು ಇದಕ್ಕೆ ಸಂಬಂಧಪಟ್ಟಂತೆಯೂ ಸಹ ಕೇಸ್ ಹೋಗಿದ್ದಾವೆ. ಯಾಕಂದರೆ ಡೇಟ್ ಒಂದು ಸ್ವಲ್ಪ ಮಿಸ್ ಆದರೂ ನೀವು ಸೈನ್ ಆಗಿದೆ ಅಂತ ಸುಮ್ಮನೆ ಆಗ್ತೀರಿ, ಬಟ್ ಯಾರೋ ಒಬ್ಬರು ಈಗ ಬಿ ಒ ಏನು ಮಾಡಿರ್ತಾರೆ, ಡೇಟ್ ಎಲ್ಲೋ ಮಿಸ್ ಮಾಡಿರ್ತಾರೆ, ಟ್ವೆಂಟಿ ಫೋರ್ ಹಾಕೋ ಟ್ವೆಂಟಿ ತ್ರೀ ಹಾಕಿರ್ತಾರೆ, ಇಲ್ಲ ಇದು ಹಳೇದು ಹಾಗೆ ಹೀಗೆ ಏನೆಲ್ಲ ತುಂಬ ಸಮಸ್ಯೆ. ಟ್ವೆಂಟಿ ಫೋರ್ ಆಗೋ ಟ್ವೆಂಟಿ ಫೈವ್ ಆಗಿರ್ಬೋದು, ಇಲ್ಲ ಇದು ಸಮಸ್ಯೆ ಆಗಿದೆ, ಇದು ತದನಂತರ ತೆಗೆದುಕೊಂಡಿದ್ದಾರೆ, ಈಗ ಎರಡನೇ ತಿಂಗಳಾಗೋದು ನಾಲ್ಕನೇ ತಿಂಗಳು ಹಾಕಿರ್ಬೋದು, ಡೇಟು ವ್ಯತ್ಯಾಸ ಆದಾಗ ಹಂಗಾಗ್ತವೆ. ಅದ್ರ ಬಗ್ಗೆ ಗಮನವನ್ನು ಹರಿಸ್ಬೇಕು ಕಂಪಲ್ಸರಿ. ಇದು ಆಗಿದ್ದಾವೆ, ಆಗಿರೋದಕ್ಕೆ ನಾನು ನಿಮಗೆ ಮಾಹಿತಿಯನ್ನು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಯಾಕಂದರೆ ಈ ವಿಚಾರವಾಗಿ ಒಂದು ಡೇಟ್ ಮಿಸ್ಟೇಕ್ ಆಗಿರೋದಕ್ಕೆ ಮೂರ್ನಾಲ್ಕು ತಿಂಗಳು ಕೋರ್ಟಿಗೆ ಅಲ್ದಾಡಿ, ಇಲ್ಲ ಬಿ ಓರವರು ಮತ್ತು ಡಿ ಡಿ ಪಿ ಇಲ್ಲ ಇದು ಕರೆಕ್ಟಾಗಿ ನಾವೇ ಮಾಡಿಕೊಟ್ಟಿರೋದು ಅಂತ ಅಂದಾಗ ಮಾತ್ರ ಅದು ಆಗಿರುವಂಥದ್ದು. ಸೊ that ದಯವಿಟ್ಟು ಆ ಕುರಿತು ನೀವು ಫಸ್ಟಿಗೆ ಮೊದಲಿಗೆ ಗಮನದಲ್ಲಿಟ್ಕೊಳ್ಳಿ. ಮತ್ತು ಕನ್ನಡ ಈ ಸರ್ಟಿಫಿಕೇಟ್ಗಳನ್ನ ತೆಗೆದುಕೊಳ್ಳುವಾಗ ಅಲ್ಲಿ ಮೆನ್ಷನ್ ಮಾಡಿರ್ತಾರೆ, ಈ ಡೇಟಿಂದ ಇಲ್ಲಿವರೆಗೂ ಓದಿದ್ದಾರೆ, ಎಷ್ಟನೇ ತರಗತಿವರೆಗೂ ಓದಿದ್ದಾರೆ, ಅದನ್ನು ಕೊಡಬೇಕಾದ್ರೂ ಕೂಡ ನೀವು ಸರಿಯಾಗಿ ಗಮನದಲ್ಲಿ ಇಟ್ಕೊಳ್ಬೇಕಾಗುತ್ತೆ. ಸೊ ನೆಕ್ಸ್ಟು ಕಲ್ಯಾಣ ಕರ್ನಾಟಕ ಅಭ್ಯರ್ಥಿಗಳು ಗಮನಿಸಬೇಕಾದ ಅಂಶಗಳು ಏನೆಲ್ಲ ಇದ್ದಾವೆ. ಕಲ್ಯಾಣ ಕರ್ನಾಟಕದ ಅಭ್ಯರ್ಥಿಗಳು Village Accountant ಏನು ಗ್ರಾಮ ಆಡಳಿತ ಅಧಿಕಾರಿ ಏನಿದ್ದಾವೆ ಅಲ್ಲಿ ಎಲ್ಲೂ ಕೂಡ ನಿಮಗೆ ಸಪ್ರೇಟಾಗಿ ಎಕ್ಸಾಮು ಆ ಥರ ಏನೂ ಕೊಟ್ಟಿಲ್ಲ. ಮತ್ತು ಅದು ತದಾದ ನಂತರ ಅರ್ಜಿ ಸಲ್ಲಿಸಬೇಕಾದ್ರೂ ಏನು ಮಾಡಬೇಕು ಅನ್ನೋದ್ರ ಬಗ್ಗೆಯೂ ಅವ್ರು ಯಾವುದೂ ಕ್ಲಿಯರ್ ಕಟ್ಟಾಗಿ ಹೇಳಿಲ್ಲ. ನೀವು ಎರಡು ಡಿಸ್ಟಿಕ್ಕಾಗಿ ಅರ್ಜಿ ಸಲ್ಲಿಸ್ಬೋದಾ, ಆವಾಗ ಏನಾಗುತ್ತೆ, ಅಲ್ಲಿನೂ ಕನ್ಸಿಡರ್ ಮಾಡ್ತಾರೆ, ಇಲ್ಲಿ ಕನ್ಸಿಡರ್ ಮಾಡ್ತಾರೆ, ಒಂದೇ ಎಕ್ಸಾಮ್ ಮಾಡ್ತಾರೆ, ಎರಡು ಎಕ್ಸಾಮ್ ಮಾಡ್ತಾರೆ, ಅದ್ರ ಬಗ್ಗೆ ಕ್ಲಾರಿಫಿಕೇಷನ್ ಆ ನೋಟಿಫಿಕೇಷನಲ್ಲಿ ಇಲ್ಲ. ದಯವಿಟ್ಟು ಆ ಕುರಿತಾಗಿ ನೀವು ನೋಟಿಫಿಕೇಷನ್ ಅಂದರೆ ಯಾರಿಗೆ ಕೆ ಇ ಎದವ್ರಿಗೆ ಕೇಳಬೇಕಾಗುತ್ತೆ. ನೀವು ಕೇಳಿದ ನಂತರ ಅವ್ರ ಕ್ಲಾರಿಫಿಕೇಷನ್ ತೆಗೆದುಕೊಂಡು ಅಪ್ಲಿಕೇಶನನ್ನು ಹಾಕಬೇಕು. ಎರಡು ಡಿಸ್ಟಿಕಲ್ಲಿ ಹಾಕ್ಲಿಕ್ಕೆ ಅವಕಾಶ ಈಗ ಕೆಲವೊಂದು ಜಾನ್ವರಿಯಲ್ಲಿ ಕೊಟ್ಟಿರುವಂತೆ ಯಾವುದೇ ನೋಟಿಫಿಕೇಷನ್ ಆಗಲಿ ಎರಡು ರೀತಿ ಅಂದರೆ ಸ್ಥಳೀಯ ವೃಂದದಲ್ಲಿ ಪರೀಕ್ಷೆಯನ್ನು ತೆಗೆದುಕೊಳ್ಬೋದು, ನಾವು ಮಿಕ್ಕುಳಿದ ವೃಂದದಲ್ಲೂ ಪರೀಕ್ಷೆಯನ್ನು ತೆಗೆದುಕೊಳ್ಬೇಕು ಅನ್ನೋದಿದೆ. ಸೊ ಹಾಗಾಗಿ ಅದು ಯಾವುದ್ರ ಬಗ್ಗೆ ಅಂತ ಅನ್ನೋದ್ರ ಬಗ್ಗೆ ಕ್ಲಾರಿಫಿಕೇಷನ್ ಕೇಳ್ಕೊಂಡು ಮತ್ತೆ ಒಂದು ದಿವಸ ಹೇಳ್ತೀನಿ ನಾನು ಫ್ರೆಂಡ್ಸ್. ಅದ್ರ ಜೊತೆಯಲ್ಲಿ ನಿಮಗೆ ಯಾರಾದರೂ ಗೊತ್ತಿದ್ದರೂ ನೀವು ಕೂಡ ಶೇರ್ ಮಾಡ್ಬೋದು ಈ ಈ ವಿಚಾರವಾಗಿ. ಮತ್ತು B M T C ಕಂಡಕ್ಟರ್ಗೆ ಸಂಬಂಧಪಟ್ಟಂತೆ ಹೇಳ್ಬಿಟ್ಟಿದ್ದಾರೆ, ಅವ್ರು ಕ್ಲಿಯರ್ ಕಟ್ಟಾಗಿ ಹೇಳಿದ್ದಾರೆ, ಒಂದೇ ಎಕ್ಸಾಮ್ ಮಾಡೋದು ಕ್ಯಾಟ್.
ಏನು ಒಂದೇ ಎಕ್ಸಾಮ್, ಕಾಮನ್ ಆ್ಯಪ್ಟಿಟ್ಯೂಡ್ ಟೆಸ್ಟ್ನ ಒಂದೇ ಎಕ್ಸಾಮ್ ಮಾಡ್ತಾರೆ. ಒಂದೇ ಎಕ್ಸಾಮ್ ಮಾಡಿದರೂ ಕೂಡ ಅವರು ಎರಡರು ಇಲ್ಲಿ ಅಪ್ಲಿಕೇಶನನ್ನು ಹಾಕ್ಬೋದು. ಆವಾಗ ಫಸ್ಟು ಮಿಕ್ಕುಳಿದ ವೃಂದದಲ್ಲಿ ಇದನ್ನು ಮಾಡಿಕೊಂಡು ಆಮೇಲೆ ಸ್ಥಳೀಯ ವೃಂದದಲ್ಲಿ ನಿಮಗೆ ಅವಕಾಶವನ್ನು ಕೊಡ್ಬೋದು. ಸೊ ಹಾಗಾಗಿ ಈ ರೀತಿಯಲ್ಲಿ ನಿಮಗೆ ಬಿ ಎಮ್ ಟಿ ಸಿಲೇನು ಕರೆಕ್ಟಾಗಿ ಕ್ಲಿಯರ್ ಕಟ್ಟಾದಾಗ ನೋಟಿಫಿಕೇಷನಲ್ಲೂ ಕೊಟ್ಬಿಟ್ಟಿದ್ದಾನೆ. ಆದರೆ ಎಕ್ಸಾಮ್ ಅಂತೂ ಎರಡು ಮಾಡಲ್ಲ, ಒಂದೇ ಎಕ್ಸಾಮ್ ಮಾಡೋದು. ತೆಗೆದುಕೊಳ್ಬೇಕಾದ್ರೆ ಫಸ್ಟ್ ಮಿಕ್ಕುಳಿದ ವೃಂದ, ಅದಾದ ನಂತರ ಅಲ್ಲಿ ಆಗಲಿಲ್ಲ ಅಂದರೆ ಸ್ಥಳೀಯ ಮಿಕ್ಕುಳಿದ ವೃಂದದಲ್ಲಿ ಅವ್ರನ್ನ ಸ್ಥಳೀಯ ವೃಂದದಲ್ಲಿ ಪರಿಗಣನೆಗೆ ತೆಗೆದುಕೊಳ್ತಾರೆ ಅನ್ನೋ ರೀತಿಯಲ್ಲಿ ಮಾಹಿತಿ ಇರ್ತಕ್ಕಂಥದ್ದು. ಸೊ ಹಾಗಾಗಿ ಕಲ್ಯಾಣ ಕರ್ನಾಟಕದ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಬೇಕಾದಾಗ ವಿ ಎ ಪೋಸ್ಟ್ಗೆ ಸಲ್ಲಿಸಬೇಕಾದ್ರೆ ನೀವು ಕ್ಲಾರಿಫಿಕೇಷನ್ ತೆಗೆದುಕೊಂಡು ಅರ್ಜಿ ಸಲ್ಲಿಸಬೇಕು. ಆ್ಯಂಡ್ then B M T ಸಿಗೆ ಸಲ್ಲಿಸಬೇಕಾದ್ರೆ ಎರಡೂ ಇದರಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು ಫ್ರೆಂಡ್ಸ್. ಆ್ಯಂಡ್ ನೆಕ್ಸ್ಟು ಜಾತಿವಾರು ಹುದ್ದೆಗಳ ಮಾಹಿತಿ ಪಡೆಯುವುದು. ನೀವು ಜಿಲ್ಲಾವಾರು ಏನು ನೋಡ್ತಿರ್ತೀರಿ, ಅಲ್ಲಿ ಬಿ ಎಮ್ ಟಿ ಸಿಲಿ ಇದೇನು ಸಮಸ್ಯೆ ಉದ್ಭವ ಆಗಲ್ಲ. ಬಟ್ ಆದರೆ ಬ ಜಿಲ್ಲಾವಾರು ಏನು Village Accountant ಹುದ್ದೆಗಳು ಏನಿದ್ದಾವೆ ಆ ಜಿಲ್ಲೆಗೆ ಅರ್ಜಿಯನ್ನು ಸಲ್ಲಿಸಬೇಕಾದ್ರೆ ನೀವು ನೋಡಬೇಕಾಗುತ್ತೆ ಯಾವ ಜಿಲ್ಲೆಗೆ ಸಲ್ಲಿಸಬೇಕು, ನಮ್ಮ ಕಾಟ ಕಾಸ್ಟಿಗೆ ಎಷ್ಟಿದ್ದಾವೆ, ಮಿಕ್ಕುಳಿದ ವೃಂದದಲ್ಲಿ ಏನಾದರೂ ಇದ್ದಾವ, ಹಿಂಬಾಕಿ ಅಂತಂದು ಏನು ಇರ್ತವೆ ಅವು ಇದ್ದಾವ. ಸೊ ಅಲ್ಲಿ ಹಂಗಾದರೆ ಅಲ್ಲಿ ಸಲ್ಲಿಸಿದ್ರೆ ನಮಗೇನು ಯೂಸ್ಫುಲ್ ಆಗುತ್ತೆ. ನೀವು ಒಟ್ಟಾರೆ ಪೋಸ್ಟ್ಗಳನ್ನ ನೋಡೋಕ್ಕೆ ಹೋಗ್ಬೇಡ್ರಿ, ಅದರಲ್ಲಿ ಒಟ್ಟಾರೆ ನಮ್ಮ ಕಾಸ್ಟಿಗೆ ಎಷ್ಟು, ನಾನು ಎಷ್ಟು ಪೋಸ್ಟ್ಗಳಿಗೆ ಇದು ಮಾಡ್ಬೋದು ಅಂದರೆ ಕಾಂಪಿಟೇಷನ್ ಮಾಡ್ಬೋದು ಅಂತ ಅನ್ನೋದನ್ನು ನೀವು ತಿಳಿದುಕೊಂಡೇ ನೀವು ಪರೀಕ್ಷೆಗೆ ತಯಾರಿ ಮಾಡ್ಕೊಳ್ಬೇಕಾಗತ್ತೆ. ಸುಮ್ಮ ಸುಮ್ಮನೆ ಒಂದು ಜಿಲ್ಲೆಯಲ್ಲಿ ಎಪ್ಪತ್ತು ಅರುವತ್ತು ಇದ್ದಾವೆ, ಬಟ್ ನಿಮ್ಮ ಕಾಸ್ಟಿಗೆ ಇಲ್ಲ ಅಂತಂದರೆ ಏನು ಮಾಡ್ತೀರಿ? ಸೊ ಆ ವಿಚಾರವಾಗಿ ನೀವು ನೋಡಿಕೊಂಡು ರೋಸ್ಟರ್ ಪ್ರಕಾರ ನಮ್ಮ ಕಾಸ್ಟಿಗೆ ಎಷ್ಟು, ಜನ್ರಲ್ಗೆ ಎಷ್ಟು, ಅದರಲ್ಲಿ ಮಹಿಳೆಯರಿಗೆ ತರ್ಟಿ ತ್ರೀ ಪರ್ಸೆಂಟ್ ಹೋಗ್ತವೆ, ಹೇಗಾಗುತ್ತೆ ಅನ್ನೋದ್ರ ಬಗ್ಗೆ ತಿಳಿದುಕೊಂಡು ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ ಫ್ರೆಂಡ್ಸ್. ದಯವಿಟ್ಟು ಈ ರೋಸ್ಟರ್ ಹುದ್ದೆಗಳ ಮಾಹಿತಿಯನ್ನು ಪಡೆದುಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ತುಂಬ ಐದು ಆರು ತಿಂಗಳುಗಟ್ಟಲೆ ಚೆನ್ನಾಗಿ ಓದಿರ್ತೀರಿ, ಎರಡು ಮೂರು ವರ್ಷ ಓದಿದವ್ರು ಇರ್ತಾರೆ, ಒಬ್ಬರು ಐದು ಹತ್ತು ವರ್ಷ ಓದಿದವ್ರು ಇರ್ತಾರೆ. ಅವರಿಗೆ ಈ ಸಮಯದಲ್ಲಿ ಎಲ್ಲ ಆಗಿದೆ ಆಗಿದೆ ಅಂತ ಅನ್ಬೇಕಾದ್ರೆ ಪರ್ಸೆಂಟೇಜ್ ಇದ್ದು ಕೂಡ ನಿಮಗೆ ಅಲ್ಲಿ ಹುದ್ದೆಗಳೇ ಇಲ್ ಇಲ್ಲದೆ ಹೋದಾಗ ಸಮಸ್ಯೆ ಆಗುವಂಥದ್ದು ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಈ ಮಾಹಿತಿಯನ್ನು ನೀವು ತಿಳಿದುಕೊಳ್ಬೇಕಾಗುತ್ತೆ ಫ್ರೆಂಡ್ಸ್. ಆ್ಯಂಡ್ ನೆಕ್ಸ್ಟ್ ಐದನೇ ಪಾಯಿಂಟು, ಕಂಡಕ್ಟರ್ ಹುದ್ದೆಗೆ ಸಲ್ಲಿಸುವವರು ಏನು ಅರ್ಜಿ ಸಲ್ಲಿಸ್ತಿರಲ್ಲ ಅವ್ರ ಲೈಸೆನ್ಸ್ ಮತ್ತು ಬ್ಯಾಡ್ಜ್ ಅದನ್ನು ಏನು ಮಾಡಬೇಕು ಅಂತಂದರೆ, ಈಗಾಗಲೇ ನಾನು ಮೊನ್ನೆ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ. ಆರ್ ಟಿ ಓದವ್ರನ್ನ ಕಾಂಟ್ಯಾಕ್ಟ್ ಮಾಡಿದರೆ ಅಲ್ಲಿ ನಿಮಗೆ ಒಂದು ಸ್ಮಾಲ್ ಒಂದು ಚಿಕ್ಕದಾಗಿ ಒಂದು ಟೆಸ್ಟ್ ಇರುತ್ತೆ. ಆ ಟೆಸ್ಟ್ನಲ್ಲಿ ನಿಮಗೆ ಆ ಲೈಸೆನ್ಸ್ ಮತ್ತು ಏನು ಬ್ಯಾಡ್ಜ್ ಇರ್ತದೆ ಆ ಬ್ಯಾಡ್ಜನ್ನು ಕೊಡ್ತಾರೆ ಅವರು. ಅಲ್ಲಿ ಮಿನಿಮಮ್ ಒಂದು ಟೆನ್ ಟು ಫಿಫ್ಟೀನ್ ಡೇಸ್ ಬೇಕಾಗುತ್ತೆ ಅಂತಾರೆ. ಆದರೂ ಅದಕ್ಕಿಂತ ಕೆಳಗಡೆ ಅಂದರೆ ಐದು ಆರು ದಿವಸದಲ್ಲೂ ಕೂಡ ಆಗಿದ್ದಾವೆ ಅಂತಂದು ಹೇಳ್ತಾ ಇದ್ದಾರೆ ಫ್ರೆಂಡ್ಸ್. ಸೊ ದಯವಿಟ್ಟು ನೀವು ಏನು ನಿಮ್ಮ ನಿಮ್ಮ ಆರ್ ಟಿ ಒಗಳನ್ನ ಹೋಗಿ ಕಾಂಟ್ಯಾಕ್ಟ್ ಮಾಡಿ, ಈ ರೀತಿ B M T C call for ಆಗಿದೆ, ನಮಗೆ ಲೈಸೆನ್ಸ್ ಮತ್ತು ಬ್ಯಾಡ್ಜ್ ಬೇಕು, ಸೊ ಅಪ್ಲಿಕೇಶನ್ ಹೇಗೆ ಹಾಕಬೇಕು ಏನು ಅಂತಂದು ಅಲ್ಲಿ ಆಫೀಸಲ್ಲಿ ಇರ್ತಾರೆ, ಅವರಲ್ಲಿ ಕೇಳಿದರೆ ಅವರೇ ನಿಮಗೆ ಮಾಹಿತಿಯನ್ನು ಕೊಡ್ತಾರೆ. ದಯವಿಟ್ಟು ಅದನ್ನು ತೆಗೆದುಕೊಳ್ಳಲೇಬೇಕು. ನೀವು ಅರ್ಜಿ ಹಾಕೋದಕ್ಕಿಂತ ಮುಂಚಿತವಾಗಿ ತೆಗೆದುಕೊಳ್ಳದೆ ಹೋದರೆ ಅದು ತುಂಬ ಸಮಸ್ಯೆ ಆಗುತ್ತೆ. ಮುಂದೆ ನಿಮಗೆ ಪೋಸ್ಟ್ ಆದರೂ ಕೂಡ ಅಲ್ಲಿ ಅವಕಾಶ ಇರೋದಿಲ್ಲ. ಮತ್ತು ನೆಕ್ಸ್ಟ್ ಯಾವ ಜಿಲ್ಲೆಯಲ್ಲಿ ಪರೀಕ್ಷೆ ತೆಗೆದುಕೊಳ್ಬೇಕು ಎಂಬುದರ ಸ್ಪಷ್ಟತೆ. ಅಂದರೆ ನೀವು ಈಗ Village Accountant ಪೋಸ್ಟಿಗೆ ಬರೀತಿದ್ರಿ, ಯಾವ ಜಿಲ್ಲೆಯಲ್ಲಿ ತೆಗೆದುಕೊಳ್ಬೇಕು, ನಾನು ಆವಾಗಲೇ ಹೇಳಿದೆ ಎಷ್ಟು ಪೋಸ್ಟ್ ಇದ್ದಾವೆ ಏನು, ಆ ಕುರಿತಾಗಿ ನಿಮಗೆ ಸ್ಪಷ್ಟತೆ ಇರಬೇಕು. ಕನಿಷ್ಠ ಈಗ ಒಂದು ಮೂರು ನಾಲ್ಕು ಜಿಲ್ಲೆಗೆ ಹಾಕ್ಕೋಬೇಕು, ಅದರಲ್ಲಿ ಒಂದು ಜಿಲ್ಲೆಗೆ ಯಾವುದು ಬರೀತಿರಲ್ಲ ಅದೇ ಆಗುತ್ತೆ Village Accountant ಪೋಸ್ಟಲ್ಲಿ. ಇನ್ನು B M T ಸಿಯಲ್ಲಂತೂ ಕಾಮನ್ನಾಗಿ ಇದ್ದೇ ಇರುತ್ತೆ, ಒಂದೇ ಇದು ಎಕ್ಸಾಮ್ ಇರೋದ್ರಿಂದ ಅಲ್ಲೇನು ಪ್ರಾಬ್ಲಮ್ ಆಗಲಿಕ್ಕಿಲ್ಲ. ಇಲ್ಲಿ ಜಿಲ್ಲಾವಾರು ನೋಟಿಫಿಕೇಷನ್ ಆಗಿರೋದ್ರಿಂದ ಇಲ್ಲಿ ನೀವು ಕಾಮನ್ನಾಗಿ ಒಂದು ನಿಮಗೆ ಸದ್ಯಕ್ಕೆ ಇರತಕ್ಕಂಥದ್ದು ಒಂದು ನಾಲ್ಕೈದು ಡಿಸ್ಟಿಕಲ್ಲಿ ನೀವು ಅಪ್ಲಿಕೇಶನನ್ನು ಹಾಕಿಕೊಳ್ಳಬಹುದು ಸೇಫ್ಟಿಗೆ. ನೆಕ್ಸ್ಟ್ ನೀವು ಎಕ್ಸಾಮ್ ಬರಿಬೇಕಾದ್ರೆ ನೀವು ಯಾವ ಜಿಲ್ಲೆಯನ್ನು ಸೆಲೆಕ್ಟ್ ಮಾಡ್ಕೋತೀರಿ ಆ ಜಿಲ್ಲೆಯನ್ನು ಸೆಲೆಕ್ಟ್ ಮಾಡಿಕೊಂಡು ಪರೀಕ್ಷೆಯನ್ನು ಬರೀಬೇಕಾಗುತ್ತೆ ಫ್ರೆಂಡ್ಸ್. ಸೊ ಹಾಗಾಗಿ ನಾನು ನಿಮಗೆ ಹೇಳುವಂಥದ್ದಿಷ್ಟೇ, ಏನೆಲ್ಲ ದಾಖಲಾತಿಗಳು ಬೇಕು. ಫಸ್ಟ್ ಕನ್ನಡ ಮಾಧ್ಯಮ ಸರ್ಟಿಫಿಕೇಟು, ರೂರಲ್ ಸರ್ಟಿಫಿಕೇಟು, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರಗಳನ್ನ ಇವನ್ನ ಕಂಪಲ್ಸರಿ ನೀವು ಇವಾಗಲೇ ಮಾಡಿ ಮಾಡಿಟ್ಕೊಳ್ಬೇಕಾಗುತ್ತೆ. ಆ್ಯಂಡ್ ಇವಾಗ ಯೋಜನಾ ನಿರಾಶ್ರಿತರು ಅಂತ ಇಂದ ಏನಿದೆ ಅಲ್ಲ ವೈಯನ್ನು, ಅವರು ಕೂಡ ಅದರೊಳಗಾಗಿನ ಸರ್ಟಿಫಿಕೇಟ್ ಇರುತ್ತೆ, ಆಲ್ರೆಡಿ ಎಲ್ಲರ ಕಡೆಯೂ ಇರುತ್ತೆ ಅದು. ಸೊ ಹಾಗಾಗಿ ಅದನ್ನೆಲ್ಲವನ್ನ ಮಾಹಿತಿಯನ್ನು ನಿಮಗೆ ಕೊಡ್ತಾಯಿದ್ದೀನಿ. ಇವೆಲ್ಲವನ್ನು ಮೊದಲನೇ ತಯಾರಿ ಆಗಿರಬೇಕು. ತಯಾರಿ ಆಗೋದ್ರ ಜೊತೆಯಲ್ಲಿ ಇವು ಸರಿಯಾಗಿದ್ದಾವ ಇಲ್ಲ ಡೇಟು ಅವನ್ನೆಲ್ಲವನ್ನು ಸ್ವಲ್ಪ ಗಮನದಲ್ಲಿ ಇಟ್ಕೊಳ್ರಿ. ಒಂದು ವೇಳೆ ಅದು ಕ ಚಿತ್ತು ಮಾಡಬಾರ್ದು, ಚಿತ್ತಾದಾಗಲೂ ಕೂಡ ಕೋರ್ಟಿಗೆ ಹೋಗುವಂಥ ಚಾನ್ಸಸ್ ಇರುತ್ತೆ. ನಿಮ್ಮ ಹಿಂದೆ ಇರ್ತಕ್ಕಂಥ ಅಭ್ಯರ್ಥಿ ಅದನ್ನು ಕೋರ್ಟಿಗೆ ಹಾಕ್ಬೋದು. ಇಂಥವೆಲ್ಲ ಆಗಿದ್ದಾವೆ, ಅಸಾಧ್ಯ ಅಂತ ಅನ್ನೋದು ಯಾವುದೂ ಇಲ್ಲ. ಸೊ ಹಾಗಾಗಿ ಕ್ಲಿಯರ್ ಕಟ್ಟಾಗಿರಲಿ, ಯಾವುದೇ ದಾಖಲಾತಿ ಇರಲಿ, ಒಂದು ದಾಖಲಾತಿ ಎರಡು ರೂಪಾಯಿ ಒಂದು ಫಾರ್ಮೆಟಿಗೆ ಹೋದರೆ ಹೋಗಲಿ, ಇನ್ನೊಂದು ಫಾರ್ಮೆಟ್ ಕೊಟ್ಟು ಬರೆಸ್ರಿ ಪರವಾಗಿಲ್ಲ, ಆದರೆ ಕ್ಲಿಯರಾಗಿರಲಿ ಅನ್ನೋದನ್ನು ಅನ್ನೋದನ್ನು ನಾನು ನಿಮಗೆ ಸಂಪೂರ್ಣವಾಗಿ ಹೇಳ್ತಾ ಇದ್ದೇನೆ. ಯಾಕಂತಂದರೆ ಸುಮ್ಮನೆ ಸಮಸ್ಯೆಗಳನ್ನ ಮುಂದೆ ಸೃಷ್ಟಿ ಮಾಡಿಕೊಳ್ಳೋದು ಬೇಡ ಫ್ರೆಂಡ್ಸ್. ಸೊ ಹಾಗಾಗಿ ಇಷ್ಟು ಮಾಹಿತಿ ನಿಮಗೆ ಕೊಡ್ತಾ ಇದ್ದೀನಿ. ಒಟ್ಟಾರೆಯಾಗಿ B M T C conductor ಮತ್ತು V A ನೋಟಿಫಿಕೇಷನ್ಗೆ ಸಂಬಂಧಪಟ್ಟಂತೆ ಅರ್ಜಿ ಸಲ್ಲಿಸಬೇಕಾದಾಗ ನೀವು ಗಮನಿಸಬೇಕಾದ ಪ್ರಮುಖ ಅಂಶಗಳು ಫ್ರೆಂಡ್ಸ್. ಅದು ಅದರ್ವೈಸ್ ಇನ್ನೆಲ್ಲ ಇರ್ತವೆ, ನಿಮ್ಮದು ಏಜ್ ಏಜಿಗೆ ಸಂಬಂಧಪಟ್ಟಂತೆ ಮತ್ತೊಂದು ಮಗದೊಂದು ಇದ್ದೇ ಇರ್ತವೆ, ಅವು ನಿಮಗೆಲ್ಲವೂ ಗೊತ್ತಿರ್ತವೆ. ಬಟ್ ನೀವು ಅದಕ್ಕಿಂತ ಮುಂಚಿತವಾಗಿ ಇಂಪಾರ್ಟೆಂಟಾಗಿ ದಾಖಲಾತಿಗಳು ಏನೆಲ್ಲ ಇರಬೇಕು ಮತ್ತು ಪ್ರಮುಖ ಅಂಶಗಳು ಸಲ್ಲಿಸಬೇಕಾದ್ರೆ ನೀವೆಲ್ಲ ಏನೆಲ್ಲ ತೆಗೆದುಕೊಳ್ಬೇಕು. ಯಾಕಂದರೆ ಮಹಿಳೆಯರು ತಂದೆದೇ ಇದೆ, ಗಂಡಂದಿಗೆ ಮಾಡ್ಕೊಳ್ಳೋಕೆ ಟೈಮ್ ಆಗುತ್ತೆ, ಹಾಗೆ ಹೀಗೆ ಅಂತ ಅಂದ್ಕೊಂಡು ತಂದೆದೇ ಹಾಕಿದ್ನಂದ್ರೆ ಮುಂದೆ ಪೋಸ್ಟ್ ಆಗಿರುತ್ತೆ, ಬಟ್ ಅದು ಚಾಲೆಂಜ್ ಆಗುವಂಥ ಚಾನ್ಸಸ್ ಇರುತ್ತೆ ಕೋರ್ಟಲ್ಲಿ. ಸೊ ಹಾಗಾಗಿ ಆ ವಿಷಯಗಳನ್ನ ತಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಸೊ ದಯವಿಟ್ಟು ಆ ಪ್ರಿಪ್ರೇಷನನ್ನು ಮಾಡಿಕೊಂಡೆ ಅರ್ಜಿಯನ್ನು ಸಲ್ಲಿಸಿ ಅಂತ ಮಾಹಿತಿಯನ್ನು ಹೇಳ್ತಾ, ಇನ್ನೂವರೆಗೆ ಈ ವಿಡಿಯೋ ತಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ಅಂತ ಹೇಳ್ತಾ, ಅದರ ಜೊತೆಯಲ್ಲಿ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಧನ್ಯವಾದಗಳು ಫ್ರೆಂಡ್ಸ್.